ತೊದಲಬಾಗಿ PKPS ಕಾರ್ಯದರ್ಶಿ ಯಿಂದ ಅವ್ಯವಹಾರ, :ಅಪ್ಪಾಸಿ ಬೋರಗಾಂವಕರ್ (ಸೂರ್ಯವಂಶಿ) ಗಂಭೀರ ಆರೋಪ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊದಲಬಾಗಿಯ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹೊಸದರಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಹಿಂದಿನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಸಂಬಂಧಿಕರು ಸಿಬ್ಬಂದಿಗಳಿಗೆ ಲಕ್ಷ ಲಕ್ಷ ಗಟ್ಟಲೆ ಬೆಳೆ ಸಾಲ ನೀಡಿದ್ದಾರೆ. ಬೇರೆ ರೈತರಿಗೆ ಮಾತ್ರ ಎಲ್ಲ ನಿಯಮಗಳನ್ನು ಕೇಳುವ ಮೂಲಕ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅವ್ಯವಹಾರ ಮಾಡಿ ಸಹಕಾರ ಹಣ ಮತ್ತು ಸಂಘದ ಹಣ ದುರುಪಯೋಗ ಮಾಡಿದ್ದಾರೆ. ನ್ಯಾಯಬದ್ಧವಾಗಿ ಕೆಲಸ ಮಾಡದೆ ನಿಯಮ ಬಾಹಿರವಾಗಿ ಕೆಲಸ ಮಾಡುತ್ತಾ ಸಾರ್ವಜನಿಕ ಸೇವಾ ಸಂಸ್ಥೆಯಲ್ಲಿದ್ದು ನಿಯಮ ಬಾಹಿರವಾಗಿ ತಮ್ಮ ಆ ಸ್ಥಾನವನ್ನು ಉಪಯೋಗಿಸಿಕೊಂಡು ನಿಯಮಕ್ಕಿಂತ ಹೆಚ್ಚಿನ ಅಥವಾ ತಮಗೆ ಸಲ್ಲಬೇಕಾದುದಕ್ಕಿಂತ ಹೆಚ್ಚಿನ ಸೌಲಭ್ಯ ಪಡೆದುಕೊಂಡು ತಮ್ಮ ಅಧಿಕಾರವನ್ನು ನಿಯಮಕ್ಕೆ ವಿರುದ್ಧವಾಗಿ ಸ್ವಂತ ಉಪಯೋಗಕ್ಕೆ ಬಳಸಿಕೊಂಡಿದ್ದಾರೆ ಅಂತ ಆರೋಪಿಸಿದ :ಅಪ್ಪಾಸಿ ಬೋರಗಾಂವ್ಕರ್ (ಸೂರ್ಯವಂಶಿ) ಆರೋಪಿಸಿದ್ದಾರೆ.
ಆರು ಮಂದಿ ತಗೊಂಡಾರ. ಅವ್ರ ದ್ರಾಕ್ಷಿ ಒಬ್ರು ಹೆಚ್ಚಿಲ್ಲ. ಮುಂದೆ ಬೆಳಸಲು ಲಕ್ಷ ಗಟ್ಟಲೆ ಅವರು ತಕೊಂಡಾರ. ರೈತರಿಗೆ ಮಾತ್ರ ಯಾರಿಗೆ ಕೊಟ್ಟಿಲ್ಲ.
ಬೆಸ ಟಾರ್ಗೆಟ್ ಎಷ್ಟು ಐತ್ರಿ ನಿಮ್ಮದ್ರ?
50,000 ರೂಪಾಯಿ ಐತ್ರಿ.
50,000
50,000ಕ್ಕಿಂತ ಹೆಚ್ಚಿಗೆ ಇಲ್ರಿ ಅದು. DCC ಬ್ಯಾಂಕ್ನವ್ರಿಗೆ ಹೋಗಿ ನಾವು ಕೇಳಿದಾಗ 50,000 ಮಾತ್ರ ಐತಿ ನಮ್ದು ಸಹ, ಹೆಚ್ಚು ಕೊಡಕ್ಕೆ. ಆದ್ರೆ ಸೆಕ್ರೆಟರಿ ಅವರು, ಸಿಬ್ಬಂದಿಯವರು, ಸಂಬಂಧಪಟ್ಟ ಡೈರೆಕ್ಟರ್ಗಳು ಎಲ್ಲರೂ ಅವರೇ ತಕೊಂಡಾರ. ರೈತರಿಗೆ ಮಾತ್ರ ಯಾರಿಗೆ ಕೊಟ್ಟಿಲ್ಲ.
ಎಷ್ಟು ತಗೊಂಡಾರ್ರಿ?
ಅವ್ರು 1 ಲಕ್ಷಕ್ಕಿಂತ ಮೇಲ್ಪಟ್ಟು 13,000, 10,000 ತಕೊಂಡಾರ.
1,13,000.
ಅದಕ್ಕೆ ಬಡ್ಡಿ ಇಲ್ರಿ. ರೈತರಿಗೆ ಮಾತ್ರ ಯಾರಿಗೆ ಕೊಟ್ಟಿಲ್ಲ ಅವರು. ತಮ್ಮ ಸಂಬಂಧಿಕರಿಗೆ, ತಮ್ಮ ಸಿಬ್ಬಂದಿ, ಡೈರೆಕ್ಟರ್ಗಳಿಗೆ ಮಾತ್ರ ತಗೋತಾರೆ. ಸಿಗ್ನೇಚರ್ ತಾನೇ ಸ್ವತಃ ಸೆಕ್ರೆಟರಿ, ಡೈರೆಕ್ಟರ್ಗಳು ಸಹಿ ತಾನ ಮಾಡಿ ಠರಾವ್ಗಳು, ನಕಲ್ಗಳು ಪಾಸ್ ಮಾಡ್ಯಾರ. ಅದಕ್ಕೆ ಅದರಿಂದ ರೊಕ್ಕ ದುಡ್ಡು ದುರ್ಬಳಕೆ ಭಾಳ ಆಗೈತಿ ಸೊಸೈಟಿ ಒಳಗೆ. ಅದಕ್ಕೆ 64 ಎನ್ಕ್ವೈರಿ ಆಗ್ಬೇಕಂತ ನಮ್ದು ವಿನಂತಿ.
ವರದಿ ಬಂದೇನವಾಜ್ ನದಾಫ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಬಾಗಲಕೋಟೆ.
ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. ಪ್ರಜಾ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿರುವ ಪತ್ರಿಕೆ ಮಾಧ್ಯಮವು ಇಂದು ರಾಜ್ಯದಲ್ಲಿ ಕೆಲ ಟಿವಿ ಪತ್ರಿಕೋದ್ಯಮಗಳು ಉದ್ಯಮವಾಗಿ ಮಾನವೀಯತೆಯನ್ನ ಮರೆಯುತ್ತಿರುವ ಹಲವಾರು ಮಾಧ್ಯಮಗಳ ನಡುವೆ ಮೌಲ್ಯಯುತವಾದ ಪತ್ರಿಕಾ ಧರ್ಮವನ್ನ ಪುನರ್ ಸ್ಥಾಪಿಸುವುದು ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಮೂಲ ಉದ್ದೇಶವಾಗಿದೆ.
ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ, ಸಮಾನತೆಯನ್ನ ಸಾರುವ, ಭ್ರಷ್ಟಾಚಾರವನ್ನ ವಿರೋಧಿಸುವ, ತುಳಿತಕ್ಕೊಳಪಟ್ಟ ಸಮುದಾಯಗಳ ಧ್ವನಿಯಾಗಿ ಹಾಗೂ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ದೇಶದ ಪ್ರಗತಿಗೆ ದುಡಿಯುವ ಮೂಲಕ ಸಂವಿಧಾನದ ಮೂಲ ಆಶಯಗಳನ್ನು ಉಳಿಸಲು ಪ್ರಯತ್ನಿಸುತ್ತಿರುವ ಮಾದರಿ ಪ್ರಯೋಗವೇ ಪ್ರಜಾ ಪ್ರತಿಧ್ವನಿ. ಇದು ಕರ್ನಾಟಕದ ಧ್ವನಿ, ಇದು ನಿಮ್ಮ ಧ್ವನಿ.